ಇಂದಿನ ಸದನಕ್ಕೂ ಕೂಡ daddal ಹಾಜರಾಗಿದ್ದಾರೆ. ಅಂದ್ರೆ ED ನೋಟಿಸ್ ಕೊಟ್ಟಿತ್ತು ಇವತ್ತು ಹನ್ನೊಂದು ಗಂಟೆಗೆ ವಿಚಾರಣೆಗೆ ಹಾಜರಾಗಿ ತನಿಖೆಯನ್ನ ಫೇಸ್ ಮಾಡಿ ಅಂತ. ಆದ್ರೆ ವಿಚಾರಣೆಗೆ ಹಾಜರಾಗಿಲ್ಲ, ಇತ್ತ ಸದನಕ್ಕೆ ಹಾಜರಾಗಿದ್ದಾರೆ. ಇವತ್ತಿನ ವಿಧಾನಸಭೆ ಕಲಾಪಕ್ಕೆ daddal ಆಗಮಿಸಿದ್ದಾರೆ. basanagouda daddal ವಾಲ್ಮೀಕಿ ನಿಗಮದ ಅಧ್ಯಕ್ಷ, ಶಾಸಕರು ಆಗಿರುವಂತ ಇವರು ವಾಲ್ಮೀಕಿ ನಿಗಮ ಹಗರಣದಲ್ಲಿ ಸಿಲುಕಾಕೊಂಡಿದ್ದಾರೆ. ED ಅಧಿಕಾರಿಗಳು ನೋಟಿಸ್ ಕೂಡ ಕೊಟ್ಟಿದ್ದಾರೆ ತನಿಖೆಗೆ ಹಾಜರಾಗಿ ಅಂತ. ಇವತ್ತು ವಾಲ್ಮೀಕಿ ಬಗ್ಗೆ ಚರ್ಚೆ ಆಗುತ್ತೆ ಸದನದಲ್ಲಿ. ಆದ್ರೆ ನೋಟಿಸ್ ಕೊಟ್ಟಿದ್ರು ಕೂಡ daddal ವಿಚಾರಣೆಗೆ ಹಾಜರಾಗ್ತಾ ಇಲ್ಲ. ಜುಲೈ ಹನ್ನೆರಡನೇ ತಾರೀಕು ಎಸ್ I T ಅಧಿಕಾರಿಗಳ ಮುಂದೆ ತನಿಖೆಯನ್ನ ಫೇಸ್ ಮಾಡಿದಂತ daddal ಹದಿಮೂರು ಹದಿನಾಲ್ಕಕ್ಕೆ ಕಾಣಿಸ್ಕೊಂಡಿರ್ಲಿಲ್ಲ. ನಲವತ್ತು ಗಂಟೆಗಳ ಕಾಲ ಅವರ ಮನೆ ಮೇಲೆ ದಾಳಿಯನ್ನ ಮಾಡಿದ್ರು ED ಅಧಿಕಾರಿಗಳು. ಹಾಗಿದ್ರು ಕೂಡ daddal ಹಾಜರಾಗ್ಲಿಲ್ಲ ತನಿಖೆಗೆ. ಈಗ ಸ್ಪೀಕರ್ ಅವರ ಅನುಮತಿಯನ್ನ ಪಡ್ಕೊಂಡು ED ಅಧಿಕಾರಿಗಳು ಬಂಧನ ಮಾಡಬೇಕು ಅಂದ್ರೂ ಕೂಡ ಪರ್ಮಿಷನ್ ಪಡ್ಕೋಬೇಕಾಗುತ್ತೆ. ಹಾಗಾಗಿ ಒಂದ್ ರೀತಿ daddal ವೆಲ್ ಪ್ಲಾನ್ಡ್ ಆಗಿ ಆಟವನ್ನ ಆಡ್ತಿದ್ದಾರೆ ಅಂತಾನೆ ಹೇಳ್ಬೋದು. ಯಾಕೆಂದ್ರೆ ಎರಡ್ ದಿನ ಶನಿವಾರ ಭಾನುವಾರ ಎರಡು ದಿನ ಇರ್ಲೇ ಇಲ್ಲ. ಭಾನುವಾರ ಅದಾದ ಬಳಿಕ ಸೋಮವಾರ ನಿನ್ನೆ ಸದನಕ್ಕೆ ಹಾಜರಾದ್ರು. ED ಅಧಿಕಾರಿಗಳು ನೋಟಿಸ್ ಕೊಟ್ಟಿದ್ದಾರೆ. ಹಾಗಿದ್ರು ಕೂಡ ED ಅಧಿಕಾರಿಗಳ ವಿಚಾರಣೆಗೆ ಹಾಜರಾಗ್ತಾ ಇಲ್ಲ. ಆದ್ರೆ ಇಲ್ಲಿ ಸದನಕ್ಕೆ ಹಾಜರಾಗಿದ್ದಾರೆ. ಈ ಮೂಲಕ ED ಅಧಿಕಾರಿಗಳು ಈಗ ಸ್ಪೀಕರ್ ಯು ಟಿ ಖಾದರ್ ಅವರ ಪರ್ಮಿಷನ್ ತೆಗೆದುಕೊಂಡೇ ಶಾಸಕ ಹಾಗೂ ನಿಗಮದ ಅಧ್ಯಕ್ಷರು ಆಗಿರುವಂತಹ basanagouda daddal ಅವರನ್ನ ಅರೆಸ್ಟ್ ಮಾಡಬೇಕಾಗುತ್ತೆ. ಇತ್ತ ವಾಲ್ಮೀಕಿ ಹಗರಣದ ಬಗ್ಗೆ ಸದನದಲ್ಲೂ ಕೂಡ ಸದ್ದಾಗ್ತಾ ಇದೆ. ಅದೇ ವಿಚಾರವನ್ನ ಮುಂದಿಟ್ಕೊಂಡು congress ನಾಯಕರ ವಿರುದ್ಧ ಬಿಜೆಪಿ ನಾಯಕರು ಸಮರ ಸಾರ್ತಾ ಇದ್ದಾರೆ. ಅದರ ಬೆನ್ನಲ್ಲೇ ED ಅಧಿಕಾರಿಗಳ ನೋಟಿಸ್ಗೆ don't care ಅಂದೆ daddal ಅವರು ಸದನಕ್ಕೆ ಹಾಜರಾಗ್ತಾ ಇದ್ದಾರೆ. ED ತನಿಖೆಗೆ ಮಾತ್ರ ಚಕ್ಕರ್ ಹೊಡಿತಾ ಇದ್ದಾರೆ. ಹೀಗಾಗಿ ED ಅಧಿಕಾರಿಗಳ ನೆಕ್ಸ್ಟ್ ಸ್ಟೆಪ್ ಸ್ಟೆಪ್ ಏನಿರುತ್ತೆ, ಏನ್ ಪ್ರೊಸೀಜರ್ ಇರುತ್ತೆ ಅನ್ನೋದೇ ಸದ್ಯಕ್ಕಿರುವಂತಹ ಕುತೂಹಲ. ಬಗ್ಗೆ ಡೀಟೇಲ್ಸ್ ಕೊಡ್ತಾ ಹೋಗ್ತಾರೆ ನಮ್ಮ ಪ್ರತಿನಿಧಿ ಶಿವಕುಮಾರ್ ಜೋಹಳ್ಳಿ. ಶಿವಕುಮಾರ್ ಜೋಹಳ್ಳಿ, ಈಗಾಗಲೇ ಒಂದ್ ಕಡೆ session ಕೂಡ ಆರಂಭ ಆಗಿದೆ. ಅದರ ಬೆನ್ನಲ್ಲೇ congress ನ ಕಲಿಗಳ ವಿರುದ್ಧ ಬಿಜೆಪಿಗರು ಈ ಹಗರಣದ ಅಸ್ತ್ರವನ್ನ ಬಳಕೆ ಮಾಡೋದಕ್ಕೆ ಮುಂದಾಗ್ತಿದ್ದಾರೆ. ಬಿಜೆಪಿಗರ ವಿರುದ್ಧ ಕೂಡ ಪ್ರಜ್ವಲ್ ಪ್ರತ್ಯಾಸ್ತ್ರ ಪ್ರಯೋಗಕ್ಕೆ ಮುಂದಾಗ್ತಿದ್ದಾರೆ. daddal ಕೂಡ ತನಿಖೆಗೆ ಹಾಜರಾಗದೆ ಅಧಿವೇಶನಕ್ಕೆ ಬಂದಿದ್ದಾರೆ. ಏನೆಲ್ಲ ಡೆವಲಪ್ಮೆಂಟ್ಸ್ ಆಗ್ಬೋದು ಇವತ್ತಿನ ಅಧಿವೇಶನದಲ್ಲಿ ಅಂತ?
ಈಗ
ಸಂಪರ್ಕ ಕಡಿತ ಆಗಿದೆ, ಮತ್ತೆ ಸಂಪರ್ಕ ಮಾಡು ಸಾದ್ ಸಂಪರ್ಕಿಸೋಣ. ಸದ್ಯಕ್ಕೆ ಈಗ ಇರುವಂತದ್ದು ಅಧಿವೇಶನದಲ್ಲಿ ಎರಡು ಪ್ರಮುಖ ಹಗರಣಗಳು. ಒಂದು, ಬಿಜೆಪಿ ಜೆಡಿಎಸ್ನ ಮೈತ್ರಿಗೆ ಕಳಂಕ ತರೋದಕ್ಕೆ ಅಥವಾ ಅವರಿಗೆ ಮುಜುಗರ ತರೋದಕ್ಕೆ ಅಂತ ಪ್ರಜ್ವಲ್ ಪೆನ್ಡ್ರೈವ್ ಕೇಸನ್ನ congress ನ ಶಾಸಕರು ಸೇರಿದಂತೆ ಸಚಿವರು ಪ್ರಯೋಗ ಮಾಡ್ಬೋದು. ಅದೇ ರೀತಿಯಾಗಿ ಇತ್ತ congress ನ ವಿರುದ್ಧವಾಗಿ ಸದ್ಯಕ್ಕೆ ಬಹಳ ಪ್ರಸ್ತಾಪ ಆಗ್ತಾ ಇರುವಂಥದ್ದು, ರಾಜ್ಯದಾದ್ಯಂತ ಸದ್ದು ಮಾಡ್ತಾ ಇರುವಂಥ ವಾಲ್ಮೀಕಿ ಮಹರ್ಷಿ ಅಭಿವೃದ್ಧಿಯ ನಿಗಮದ ಹಗರಣ ಏನಿದೆ, ನೂರ ಎಂಬತ್ತೇಳು ಕೋಟಿ ಎಲ್ಲಿ ಹೋಯ್ತು, ಎಲ್ಲೆಲ್ಲಿ ಟ್ರಾನ್ಸ್ಫರ್ ಆಗಿದೆ ಅನ್ನೋದಕ್ಕೆ ಸಂಬಂಧಪಟ್ಟಂತೆ ಈಗಾಗಲೇ ಸಚಿವರಾಗಿ ಕೆಲಸ ಮಾಡ್ತಾ ಇದ್ದಂಥ ನಾಗೇಂದ್ರ ಅವರು ರಾಜೀನಾಮೆ ಕೊಟ್ಟಿದ್ದಾರೆ. daddal ಅವರ ಹೆಸರು ಕೇಳಿ ಬರ್ತಾ ಇದೆ. ಇದೆಲ್ಲ ಅಸ್ತ್ರಗಳನ್ನ ಪ್ರಯೋಗ ಮಾಡೋದಕ್ಕೆ ಬಿಜೆಪಿ ಜೆಡಿಎಸ್ ತಯಾರಿ ಮಾಡ್ಕೊಂಡಿದ್ರೆ ಅದಕ್ಕೆ ಪ್ರತ್ಯಸ್ತ್ರವಾಗಿ ಪ್ರಜ್ವಲ್ ಅಸ್ತ್ರವನ್ನ ಪ್ರಯೋಗ ಮಾಡೋದಕ್ಕೆ congress ನ ಕಲಿಗಳು ಕೂಡ ಸಿದ್ಧರಾಗಿದ್ದಾರೆ.